ನಿವೇಶನ ಹಸ್ತಾಂತರ ಮಾಡದ ಮಂಗಳೂರು ಮಹಾನಗರ ಪಾಲಿಕೆಗೆ ಹೇಳಿ ಧಿಕ್ಕಾರ. ನಿವೇಶನ ಹಸ್ತಾಂತರ ಪ್ರಕ್ರಿಯೆಯಲ್ಲಿ ವಿಳಂಬ ನೀತಿಯನ್ನು ಅನುಸರಿಸುತ್ತಿರುವ ಮಂಗಳೂರು ಮಹಾನಗರ ಪಾಲಿಕೆ ಕಮಿಷನರ್ಗೆ ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ನಿವೇಶನ ಕೊಡಲು ಅಸಾಧ್ಯವಾದರೆ ಅಧಿಕಾರ ಬಿಟ್ಟು ತೊಲಗಿ ನೀವು, ಭರವಸೆ ಎಂದೇ ಉತ್ತರವಾದರೆ. ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಮಂಗಳಜ್ಯೋತಿ ಘಟಕದ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನಾ ಪ್ರದರ್ಶನ ಇಲ್ಲಿ ನಡೀತಾ ಇದೆ. ಮಂಗಳೂರು ಮಹಾನಗರ ಪಾಲಿಕೆಯ ಕಚೇರಿ ಈ ಒಂದು ಪ್ರದೇಶದಲ್ಲಿ ಇದೇ ವಿಷಯಕ್ಕೆ ಸಂಬಂಧಿಸಿ ಪದೇ ಪದೇ ನಾವು ಇಲ್ಲಿ ಬರ್ತಕ್ಕಂಥದ್ದು ನಮ್ಗೆ ಒಂಥರ ನಾಚಿಕೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ, ಈ ಭೂಮಿಯ ಮೂಲ ನಿವಾಸಿಗಳಾದಂತ ಕೊರಗ ಸಮುದಾಯಕ್ಕೆ ಮಂಗಳಜ್ಯೋತಿ ಪ್ರದೇಶದಲ್ಲಿ ಕಳೆದ 2018ರಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಮಂಜೂರಾದಂತಹ ಜಾಗವನ್ನ 6 ವರ್ಷಗಳು ಕಳೆದ್ರೂ ಕೂಡ ಇನ್ನೂ ಕೂಡ ಈ ಒಂದು ನಿವೇಶನವನ್ನ ಹಸ್ತಾಂತರ ಮಾಡುವಂತಹ ಪ್ರಕ್ರಿಯೆ ಇನ್ನೂ ಕೂಡ ನಡೆದಿಲ್ಲ. ಕಳೆದ 1930ರಿಂದಲೂ ಕೂಡ ಪೌರ ಕಾರ್ಮಿಕರಿಗಾಗಿ ಕೊರಗ ಸಮುದಾಯದ ಪೌರ ಕಾರ್ಮಿಕರು ಆ ಪ್ರದೇಶದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಾಸಕ್ಕೆ ಯೋಗ್ಯವಾದ ಭೂಮಿ ಅವರಿಗೆ ಸಿಗ್ಬೇಕನ್ನುವ ನಿಟ್ಟಿನಲ್ಲಿ ದಲಿತೋದ್ಧಾರಕ ಕುದ್ಮುಲ್ ರಂಗರಾಯರ ಮುಖಾಂತರ ಈ ಒಂದು ಭೂಮಿಯನ್ನ ದಾನವಾಗಿ ಕೊರಗ ಸಮುದಾಯಕ್ಕೆ 9 ಎಕರೆ ಭೂಮಿಯನ್ನ ದಾನವಾಗಿ ನೀಡಿರುವಂತದ್ದು. ಈ ಕೊರಗ ಸಮುದಾಯದ ಪೌರ ಕಾರ್ಮಿಕರಿಗೆ ಈ ಒಂದು ನಿವೇಶನ ಕೊಡಬೇಕು ಅಂತೇಳಿ ಆಗ 1930ರ ಆಸುಪಾಸಿನಲ್ಲಿ ಕೊಟ್ಟಿರುವಂತಹ ಭೂಮಿಯನ್ನ ನಂತರದಲ್ಲಿ ಈ ನಗರ ಪಾಲಿಕೆ ಆ ಭೂಮಿಯನ್ನ ಸರ್ಕಾರಕ್ಕೆ ವಶಪಡಿಸಿಕೊಳ್ಳುತ್ತೆ. ತದನಂತರದಲ್ಲಿ ನಿವೇಶನ ಇಲ್ಲದಂತ ಈ ಕೊರಗ ಸಮುದಾಯದ ಕುಟುಂಬ ನಿರಂತರವಾಗಿ ಮನವಿಗಳನ್ನು ಅರ್ಪಿಸಿ ನಿರಂತರ ಈ ಒಂದು ಮಂಗಳೂರು ಮಹಾನಗರ ಪಾಲಿಕೆಗೆ, ಪುರಸಭೆಗೆ ಆ ಸಂದರ್ಭದಲ್ಲಿ ಭೇಟಿಯನ್ನ ನಿಯೋಗ ಭೇಟಿ ಮಾಡುತ್ತೆ, ಮಾತುಕತೆ ನಡೆಸುತ್ತೆ, ಹಲವಾರು ಬಾರಿ ಮನವಿಗಳನ್ನ ಕೊಡ್ತಾ ಒಂದು 10 ವರ್ಷದ 2018ರಿಂದ ಮಂಗಳಜ್ಯೋತಿ ಕೊರಗಜ್ಜ ಸೇವಾ ಟ್ರಸ್ಟ್ ನಿಂದ ನಿರಂತರವಾಗಿ ಈ ರೀತಿಯ ಮನವಿಗಳನ್ನ ಕೊಟ್ಟ ನಂತರದಲ್ಲಿ 2018ರಲ್ಲಿ ಈ ಒಂದು ನಿವೇಶನ ಅಲ್ಲಿ 42 ಕುಟುಂಬಗಳಿಗೆ ಮಂಜೂರಾಗುತ್ತೆ. 43 ಕೊರಗ ಸಮುದಾಯದ ಕುಟುಂಬಗಳಿಗೆ ಈ ಒಂದು ನಿವೇಶನ ಮಂಜೂರಾಗುತ್ತೆ. ತದನಂತರದಲ್ಲಿ ಎಷ್ಟೇ ಬಾರಿ ಮಂಗಳೂರು ಮಹಾನಗರ ಪಾಲಿಕೆಗೆ ಬಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನಗಳು ಇಲ್ಲಿ ಆಗೋದಿಲ್ಲ. ಒಟ್ಟು ಸೇರಿಸಿ ಇಲ್ಲಿ ಬರಬೇಕು ಅಂತ ಹೇಳಿ ತೀರ್ಮಾನ ಮಾಡುವಾಗ ಅಲ್ಲಿನ ಜನಪ್ರತಿನಿಧಿಗಳು, ಇಲ್ಲಿನ ಅಧಿಕಾರಿಗಳು ಮಾತಾಡ್ತಾರೆ, ಈ ಎಲ್ಲಾ ಪ್ರಕ್ರಿಯೆಗಳು ಮುಗೀತಾ ಇದೆ, ದಯವಿಟ್ಟು ನೀವು ಪ್ರತಿಭಟನೆಯನ್ನ ಮಾಡಬಾರದು ಅಂತ ಹೇಳ್ತಾರೆ. ಎಲ್ಲ ಕೆಲಸಗಳನ್ನು ನಾವು ಮಾಡಿಕೊಡ್ತೀವಿ, ಯಾವುದೇ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಡಿ ಅಂತ ಹೇಳಿ. ಅದೇ ಆ ಕಾರಣಕ್ಕಾಗಿ ಜನಪ್ರತಿನಿಧಿಯೊಂದಿಗೆ ಮಾತನಾಡಿ ಅವರಿಗೆ ಗೌರವ ಕೊಟ್ಟು ಇವತ್ತು ಸಾಂಕೇತಿಕ ಹೋರಾಟವನ್ನು ಮಾತ್ರ ಮಾಡ್ತಾ ಇದ್ದೀವಿ. ಸಾಂಕೇತಿಕ ಹೋರಾಟವನ್ನ ಮಾತ್ರನೇ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ತೀವ್ರತರನಾದ ಹೋರಾಟವನ್ನು ನಾವು ಮಾಡ್ಲಿಕ್ಕಿದ್ದೀವಿ. ಅದರ ರೂಪುರೇಷೆಗಳನ್ನ ಈಗಾಗಲೇ ನಾವು ತೀರ್ಮಾನಿಸಿದ್ದೀವಿ. ಯಾವ ರೀತಿಯಲ್ಲಿ ಈ ಹೋರಾಟವನ್ನ ಮುಂದೆ ಕೊಂಡೋಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಖಂಡಿತವಾಗ್ಲೂ ಈ ಒಂದು ತಿಂಗಳಲ್ಲಿ ನಾವು ಮತ್ತೆ ಬರ್ತೀವಿ. ಅದರ ಮೊದಲು ನಮ್ಮ ಕೈಗೆ ನಿವೇಶನ ಹಸ್ತಾಂತರ ಆದ್ರೆ ಅದರ ದಾಖಲೆ ಪತ್ರಗಳನ್ನ ನೀಡುವ ಮುಖಾಂತರ ಈ ಒಂದು ನಿಮ್ಮ 6 ವರ್ಷಗಳ ಒಂದು ಮೆಗಾ ಡ್ರಾಮಾ ಏನಿದೆ ಅದಕ್ಕೆ ನೀವು ಕೊನೆಯನ್ನ ಕಾಣಿಸಬೇಕು ಅಂತ ಹೇಳಿ ಇಷ್ಟೇ ಪ್ರಾಥಮಿಕವಾಗಿ ಮಾತನಾಡಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.